ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಇದು Mahindra Bolero Pickup ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಕಳಿಸಿದ್ದೆ, ಕಳಿಸ್ದೆ.
ಮಾಡಲ್ ಎಷ್ಟು ಗಾಡಿ ಇದು?
ಹ್ಞೂ.
ಗಾಡಿ ಮಾಡಲ್ ಎಷ್ಟು?
22 ಮಾಡಲು.
ಓನರ್ ಎಷ್ಟಾಗಿದ್ರಣ?
First owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಯಾವ್ದಾದ್ರು ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ. ಮಹೀಂದ್ರ ಅಂಡ್ ಮಹೀಂದ್ರದಾಗ ಐತೆ.
ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
92,000 ಆಗಿದೆ.
92,000 ಆಯ್ತು.
ಹ್ಞೂ.
ಟೈರ್ ಕಂಡೀಷನ್?
ಟೈರ್ ಎಲ್ಲ ಒರಿಜಿನಲ್ ಇದೆ.
ಒರಿಜಿನಲ್ ಆಯ್ತು.
ಹ್ಞೂ.
ಅದು ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ, ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರ ಗಾಡಿ?
ಈಗ ಇಲ್ಲೇ ಲೈವ್ ಇದೆ, ನಿಮಗೆ ಬೇಕಾದ್ರೆ ಹಾಗೆ ಕಾಲ್ ಮಾಡಿ ತೋರಿಸ್ತಾರೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಅಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಲ್ಲ, ಟಾಪ್ ಮಾಡಿಸಿದ್ವಿ ಅಷ್ಟೇ.
ಟಾಪ್ ಬಿಟ್ಟರೆ ಬೇರೆ ಏನು ಹಾಕ್ಸಿಲ್ಲ?
ಹ್ಞೂ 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 ನಾವೇನು ಮಾಡಿಸಿಲ್ಲ.
ಹ್ಞೂ, ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
100%.
ಎಲ್ಲೈತೆ ಲೊಕೇಶನ್ ಗಾಡಿ?
ಚಳ್ಳಕೆರೆ.
ಚಳ್ಳಕೆರೆ.
ಹ್ಞೂ.
ಅಲ್ಲಿ ಲೋಕಲಾ?
ಹ್ಞೂ.
ಚಳ್ಳಕೆರೆ ಲೋಕಲ್. ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ ಇದು?
9.5 ಹೇಳ್ತೀವಿ.
9.5?
ಹಾಂ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ಹೌದು.
1.7 ಪಿಕಪ್.
ಹೌದು.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
ಅದೇ ಹೇಳಿ, ನಾವು ಫೈನಲ್ ರೇಟ್ ಹೇಳಿದ್ದು.
9.5 ಫೈನಲ್ಲ?
ಹ್ಞೂ.
ಲೋನ್ ಎಷ್ಟಿದೆ ಗಾಡಿ ಮೇಲೆ?
3.40, 30 ಇರ್ಬೇಕು.
3.40, 3.30 ಐತೆ.
ಹ್ಞೂ.
ಅದು ಕ್ಲಿಯರ್ ಮಾಡ್ಕೊಂಡು ಗಾಡಿ ಕೊಡ್ತೀರಾ?
ಓಕೆ.
9.5 ಇದೇ ಫೈನಲ್ ಅಣ್ಣ ರೇಟ್ 9.5?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
RC ಹಾಕ್ತೀನಿ ತಗೊಳ್ರಿ.
ಹಲೋ.
RC book ಹಾಕ್ತೀನಿ ತಗೊಳ್ರಿ ಅಂದೆ. ಹಾಂ.
ನಮ್ಮ ಕಡೆಯಿಂದ ಬಂದರೆ ಲೋನ್ ಕ್ಲಿಯರ್ ಮಾಡ್ಗಡೆ ಗಾಡಿ ಕೊಡಿ ಅಣ್ಣ.
ಹೌದು ಹೌದು, ನಾನು ಯಾವ ಗಾಡಿನೂ ಲೋನ್ ಕ್ಲಿಯರ್ ಆಗದ್ರೆ ಕೊಡಲ್ಲ.